51ನೇ ವಯಸ್ಸಿಗೆ Aparna ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಸೊ ಕ್ಯಾನ್ಸರ್ನಿಂದ ಬಳಲುತ್ತಿದ್ರಂತ ನೋಡಿ ಒಂದು ವಿಚಾರ ಯಾರಿಗೂ ಕೂಡ ಗೊತ್ತೇ ಇರಲಿಲ್ಲ. ತುಂಬಾ ನೋವುಗಳನ್ನು ಅನುಭವಿಸಿದ್ದಾರೆ. ಅತ್ಯುತ್ತಮವಾದಂಥ ನಿರೂಪಕಿ ಮತ್ತು ಅದ್ಭುತವಾದಂಥ ನಟಿ. ಮಜಾ ಟಾಕೀಸ್ನಲ್ಲಿ ಕಾಮಿಡಿನೂ ಕೂಡ ನಾನು ಮಾಡ್ತೀನಿ, ಕಾಮಿಡಿಗೂ ಕೂಡ ಸೈ ಅಂತ ನಿರೂಪಿಸಿದಂಥವರು ನಮ್ಮ ಒಂದು Anchor, ಅದ್ಭುತವಾದಂಥ ನಟಿ Aparna ಅವರು. ಜೊತೆಗೆ ದೂರದರ್ಶನದಲ್ಲಿ ಕೆಲಸ ಮಾಡಿದ್ದಾರೆ. ಮೆಟ್ರೋದಲ್ಲಿ ಒಂದು ಧ್ವನಿ ಬರುತ್ತಲ್ಲ, ಅದು ಧ್ವನಿ ಯಾರ್ದು ಅನ್ಕೊಂಡಿದ್ದೀರಾ? Aparna ಅವರದ್ದೇನೆ. ಸೊ ಅಷ್ಟರ ಮಟ್ಟಿಗೆ ಎಲ್ಲ ಕಡೆ ಜನಪ್ರಿಯತೆಯನ್ನು ಪಡೆದುಕೊಂಡಿದ್ರು Aparna. ಒಂದು ಲೆಜೆಂಡ್ ಕನ್ನಡ ನಿರೂಪಣೆಯಲ್ಲಿ ಅಂತಲೇ ಹೇಳ್ಬೋದು. ಲೆಜೆಂಡರಿ ನಿರೂಪಕಿ ಯಾರಪ್ಪ ಅಂದರೆ ಅದು Aparna ಅವರು. ಇವತ್ತು ನಾವು Aparna ಅವ್ರನ್ನ ಕಳ್ಕೊಂಡಿದ್ದೀವಿ. ತುಂಬಾ ನೋವಿನ ಸಂಗತಿ, ದುಃಖದ ದಿನ. ನಿಜಕ್ಕೂ ಕೂಡ ಯಾರು ನಿರೀಕ್ಷೆ ಮಾಡಿರೋದಿಲ್ಲ Aparna ಅವರು ನಮ್ಮನ್ನು ಬಿಟ್ಟೋಗ್ತಾರೆ 51ನೇ ವಯಸ್ಸಿಗೆ ಅಂತ. ನಿಜಕ್ಕೂ ಬೇಸರ ಆಗ್ತಿದೆ. Aparna ಅವರನ್ನು ನೋಡೋಕ್ಕೆ ಸಾಕಷ್ಟು ತಾರಿಯರು ಕೂಡ ಒಂದು ನಿವಾಸಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಸೊ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಕಿರುತೆರೆಯ ಕಲಾವಿದರು, ಸಿನಿಮಾ ರಂಗದವರು, ದೊಡ್ಡ ದೊಡ್ಡ ಮಂದಿ ಎಲ್ಲರೂ ಕೂಡ Aparna ಅವರನ್ನು ನೋಡಿರ್ತಾರೆ. ಕರ್ನಾಟಕ ಅಂದರೆ ಕನ್ನಡದ ಒಂದು ನಮ್ಮೆಲ್ಲ ಒಂದು ಸರ್ಕಾರದ ಕಂಪ್ಲೀಟ್ ಒಂದು ಏನೇ ಒಂದು ಕಾರ್ಯಕ್ರಮ ಇದ್ರು, ಸರ್ಕಾರಿ ಕಾರ್ಯಕ್ರಮ ಇದ್ರು ಅದಕ್ಕೆ ನಿರೂಪಣೆಯನ್ನು ಮಾಡ್ತಾ ಇದ್ದಿದ್ದೆ Aparna ಅವರು. ಸೊ ಅಷ್ಟರ ಮಟ್ಟಿಗೆ ಜನಪ್ರಿಯತೆ Aparna ಅವರಿಗೆ ಇತ್ತು.